ಯಾರಿಗೆ ಬೇಕು ಈ ಲೋಕ? ಲೋಕಕ್ಕೆ ಕೈ ಮುಗಿಬೇಕಾ? ಚಿಂತೆಯು ಇದ್ದರೂ ನಗಬೇಕಾ? ಅಯ್ಯಯ್ಯೋ, ಹೊಡ್ದೆ ಹೊಡ್ದೆ ಹೊಡ್ದೆ, ಯಪ್ಪ!
ಅಮ್ಮ!
ಬತ್ಕೋಳ ಓದ್ಲಾ ಗುರುವೇ. ಅಯ್ಯೋ, ಇವತ್ತೇನಿದು ಹಿಂಗಾಗೋಯ್ತು? ರೀ, ಎದೆಳ್ರಿ ರೀ, ರೀ, ಏನಾಯ್ತ್ರಿ ನಿಮ್ಗೆ? ರೀ, ಎದೆಳ್ರಿ. ಅರೆ ರೇ, ಅಯ್ಯೋ, ರೀ, ಎದೆಳ್ರಿ. ಅಪ್ಪ ಭಗವಂತ, ಅವಳಿಗೆ ಬೇಗ ಹುಷಾರಾಗಂಗ್ ಮಾಡಪ್ಪ ದೇವ್ರೇ. ಈಗ ಹೆಂಗಿದ್ದೀರಿ ಮೇಡಮ್? ಎಲ್ಲ ಸರಿ ಹೋಯ್ತಾ? ಆಸ್ಪತ್ರೆಲೆಲ್ಲ ಹುಷಾರಾಗಿ ನೋಡ್ಕೊಂಡ್ರಾ? ಟ್ರೀಟ್ಮೆಂಟ್ ಸರಿಯಾಗಿ ಸಿಕ್ತಾ?
ಹೌದು ಸರ್, ತುಂಬಾ thanks. ನಾನು ಈ ಋಣನ ಯಾವತ್ತೂ ಮರೆಯಲ್ಲ.
ಯಮೋ, ಯಾವತ್ತೂ ಮರೆಯಲ್ವಾ? ಅವತ್ತು ಆರಾಮಾಗಿ ಹೋಗ್ತಿದ್ದವನ್ ಕಾರಿಗೆ ಅಡ್ಡ ಬಂದು ಬಾಯ್ಲಿ ನೋಡ್ಬಾ ಹೆಂಗಾಗಿದೆ, ನೋಡು ನನ್ ಕಾರ್ ಪರಿಸ್ಥಿತಿ ಹೆಂಗಾಗಿದೆ. ನಾನ್ ಋಣ ಮರ್ತೋದ್ರು ಪರವಾಗಿಲ್ಲ, ಡ್ಯಾಮೇಜ್ ಆಗಿರೋದಕ್ಕೆ ಬಿಲ್ ಕೊಟ್ಟಾಗೋ.
ಅಯ್ಯೋ, ನಾನ್ ದುಡ್ಡು ಕೊಡ್ಬೇಕಾ? ನಂಗೆ ತಲೆ ಸುತ್ತಿದೆ.